ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದಲ್ಲಿ ವೀರಭದ್ರೇಶ್ವರ ದೇವಾಲಯ ಲೋಕಾರ್ಪಣೆ ಅಂಗವಾಗಿ ಉಜ್ಜಯಿನಿ ಪೀಠದ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಕಾಶಿ ಪೀಠದ ಜ್ಞಾನ ಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರ ಅಡ್ಡಪಲ್ಲಕ್ಕಿ ಉತ್ಸವ ಕಳಸ ಸುಮಂಗಲಿಯರಿಂದ ಕುಂಭೋತ್ಸವ ಸಕಲ ವಾದ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ತಲುಪಿತು. ನಂತರ ಕಾರ್ಯಕ್ರಮದಲ್ಲಿ ಕಾಶಿ ಜಗದ್ಗುರುಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಮಾತನಾಡಿ, ಭಾರತ ದೇಶದಲ್ಲಿ ಹಿಂದೂಗಳು ಧರ್ಮ ರಕ್ಷಣೆ, ದೇಶ ರಕ್ಷಣೆ ಹಾಗೂ ಕುಟುಂಬ ರಕ್ಷಣೆ ಪ್ರತಿಯೊಬ್ಬ ಹಿಂದೂಗಳು ಒಂದಾಗಬೇಕು ಅಂತ ಹೇಳಿದರು. ಮೆರವಣಿಗೆಯಲ್ಲಿ ನಾಗಯ್ಯ ಹಿರೇಮಠ, ಬಸವರಾಜ ದೇಗಿನಾಳ್, ವಿಶ್ವನಾಥ ಜೇವರ್ಗಿ, ನೀಲಕಂಠ ಕಾರಜೋಳ್, ವಿನೋದ ಕೌಲಗಿ, ಬೈಚಬಾಳ ರಾಜಯ್ಯ, ವೀರಭದ್ರೇಶ್ವರ ಸೇವಾ ಸಮಿತಿ ಪುರವಂತರ ಮೆರವಣಿಗೆ ಸಮಿತಿ ಸದಸ್ಯರು ಸೇರಿ ನೂರಾರು ಜನ ಸುಮಂಗಲಿಯರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಶಿವಾಚಾರ್ಯರು ಶ್ರೀಶೈಲ ಪೀಠ ವಿವಿಧ ಧಾರ್ಮಿಕ ಕೈಂಕರ್ಯವನ್ನು ನೆರವೇರಿಸಿಕೊಟ್ರು. ಕಟ್ಟಿಮನಿ ಹಿರೇಮಠದ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಇವರ ನೇತೃತ್ವದಲ್ಲಿ ವೀರಭದ್ರೇಶ್ವರ ದೇವಾಲಯ ಲೋಕಾರ್ಪಣೆ ಆಗಿ ಸೋಮವಾರ ಹೋಮ, ಹವನಾದಿ ಪೂಜೆ, ಅಯ್ಯಾಚಾರ, ಲಿಂಗ ದೀಕ್ಷೆ ಕಾರ್ಯಕ್ರಮಗಳು ನಡೆಯಿತು. ಪುರಂತರ ಸೇವೆ ಹಾಗೂ ಪುರಾಣ ಮಂಗಲ ಕಾರ್ಯಕ್ರಮ ಸಂಭ್ರಮದಿಂದ ನಡೆದವು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಕ್ಕ ಮಹಾದೇವಿ ಹಿರೇಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭಾಗ್ಯಶ್ರೀ ಶಿವಾನಂದ ಪಾಟೀಲ್, ಕುಶರಾಜ ಪರನ್ನವರ್, ಶಿವಾನಂದ ಸಿಂದಗಿ, ಬಾಬುಗೌಡ ಪಾಟೀಲ್, ಹಲವಾರು ಮಠಾಧೀಶರು ಮತ್ತು ಮಸಬಿನಾಳದ ಊರಿನ ಗುರು ಹಿರಿಯರು ಪಾಲ್ಗೊಂಡಿದ್ದರು. ಶಂಕರ ಬೈಚಬಾಳ್ ಸ್ವಾಗತಿಸಿದರು. ಭೀಮರಾಯ ಅಗಸಬಾಳ್ ಅವರು ನಿರೂಪಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ಬಸವನ ಬಾಗೇವಾಡಿ.
ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಜ್ಯೋತಿಯನ್ನು ಬೆಳಗಿಸಿ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದಾರೆ. ಎಲ್ಲ
ಜಗದ್ಗುರು ವಿಶ್ವಾರಾಧ್ಯ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕೆ.
ಎಂದು ಧನ ಮದವು ತುಂಬಲು ಮನದಲ್ಲಿ, ಸುರರು ಕುಳಿತಿರೆ ಮೌನದಲ್ಲಿ, ಮದವು ತುಂಬಲು ಮನದಲ್ಲಿ.
ಅದಾನ ಅಂದ್ರೆ ಅಲ್ಲಿ ಆತನ ಮಾಲೀಕನಾಗಿರ್ತಕ್ಕಂಥ ಶಿವನು ಕೂಡ ಪರಮಾತ್ಮ ಅದಾನ ಅನ್ನುವಂಥದ್ದು. ಇದರ ಜೊತೆಗೆ ಏನು ಶಾಸ್ತ್ರಗಳು, ಪುರಾಣಗಳು, ಐತಿಹ್ಯಗಳು, ಶಿವಾಗಮಗಳು ಇವೆಲ್ಲವುಗಳು ಕೂಡ ಪರಮಾತ್ಮನಿಂದ ಅಥವಾ ಪಾರ್ವತಿಯಿಂದ ನೇರವಾಗಿ ಭೂಲೋಕಕ್ಕಾಗಲಿ ಅಥವಾ ಎಲ್ಲರಿಗೂ ಕೂಡ ಅದು ಉಪಯುಕ್ತವಾಗಿ ದೊರೆಯಲಿಲ್ಲ. ಯಾವ ರೀತಿಯಾಗಿ ದೊರೀತಂದ್ರೆ ಮೊಟ್ಟ ಮೊದಲು ನಂದೀಶ್ವರನಿಗೆ ಉಪದೇಶ ಆಗ್ತದೆ. ನಂದೀಶ್ವರನಿಗೆ ಉಪದೇಶ ಆದ ಮೇಲೆ ನಂದಿಯಿಂದ ಸೂತ ಪುರಾಣಿಕರಿಗೆ ಉಪದೇಶ ಆಯಿತು ಅನ್ನುವಂಥದ್ದು. ಹಾಗಾಗಿ ಮೊಟ್ಟ ಮೊದಲು ನಂದಿಯ ದರ್ಶನ ಮಾಡಿಕೊಂಡು ಆಮೇಲೆ ಪರಮಾತ್ಮನ ದರ್ಶನ ಮಾಡಿಕೊಳ್ತಕ್ಕಂಥ ಅನೇಕ ಪದ್ಧತಿಗಳನ್ನ ಶಿವನ ಕ್ಷೇತ್ರಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಹಿಂದೂ ಪೀಠಗಳಿಗೆ ಒಬ್ಬೊಬ್ಬ ಗೋತ್ರ ಪುರುಷರು ಇದ್ದಾರೆ. ಆ ಗೋತ್ರ ಪುರುಷರ ಜೊತೆಗೆ ಹೇಗೆ ನಮ್ಮ ದೇಶದೊಳಗೆ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಅನ್ನುವಂತಹ ವ್ಯವಸ್ಥೆಗಳೇನಿದಾವೆ, ಆ ಎಲ್ಲ ಸೇನೆಗಳಿಗೆ ಮಹಾ ದಂಡನಾಯಕರು ಇರ್ತಾರೆ, ಒಬ್ಬೊಬ್ಬ ಸೇನಾಧಿಪತಿಗಳಿರ್ತಾರೆ. ಹಾಗೆ ದೇವತೆಗಳ ಸೇನಾಧಿಪತಿ.